Hello, welcome or welcome back to my channel Kai Ruchi by Amruta. ನಾ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ಬರುವಂಥ ಘಾರ್ಗಿ ಮಾಡ್ಲಿಕತ್ತಿದ್ದೆ. ಇಲ್ಲಿ masala Gargi ಮಾಡ್ಲಿಕತ್ತೇನಿ. ಯೂಶ್ವಲಿ ಬೆಲ್ಲ ಹಾಕಿ ಶೀದ್ ಘಾರ್ಗಿ ಮಾಡ್ತಾರೆ. ನಾ ಇವತ್ತು ಖಾರನು masala Gargi ಮಾಡೋಣ ಅಂತ ಹೇಳಿ ಅಂದ್ಕೊಂಡೇನಿ. ಈ ಘಾರ್ಗಿ ಮಾಡಲಿಕ್ಕೆ ನಾ ಇಲ್ಲಿ ಕುಂಬಳಕಾಯಿ ಯೂಸ್ ಮಾಡ್ಕೊಂಡೇನಿ. ಈ masala Gargi ಮಾಡಲಿಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನಾ ಡಿಸ್ಕ್ರಿಪ್ಷನ್ ಒಳಗೆ ಮೆನ್ಷನ್ ಮಾಡಿರ್ತೇನೆ, ನೀವು ರೆಫರ್ ಮಾಡ್ಕೋರಿ. ಇದಕ್ಕೆ ಸಣ್ಣ ಕುಂಬಳಕಾಯಿ ಒಳಗಿಂದ ಸಣ್ಣ ಸ್ಲೈಸು ಅದನ್ನು ಉಪಯೋಗಿಸ್ಕೊಳಿಕತ್ತೇನೆ ನಾನು. ಮೊದ್ಲೇಕ ನೀವು ಕುಂಬಳಕಾಯ್ದು ಸ್ಲೈಸದ್ದು ಎಲ್ಲ ಚೆನ್ನಾಗಿ ಸಿಪ್ಪಿ ತೆಗೆದಿಟ್ಕೊಳ್ಬೇಕು. ಸಿಪ್ಪಿ ತೆಗೆದು ಇಟ್ಕೊಂಡು ಅದನ್ನು ಸಣ್ಣಗೆ ಹೋಳು ಮಾಡಿ ಹೆಚ್ಚಿಟ್ಕೊಳ್ಬೇಕು. ಅದ್ರ ಜೊತೆ ನೀವೇನಾರೇ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಥವಾ ನೀವು ಏನಾರೇ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ಲಿಕತ್ತೀರಿ ಅಂದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನು ಕುಂಬಳಕಾಯಿಗಳು ಏನಿರ್ತಾವಲ್ಲ ಅವನ್ನ ಸಣ್ಣ ಸಣ್ಣ ಹೋಳು ಮಾಡಿಕೊಂಡು ಒಂದು ಕಪ್ ಆಗುವಷ್ಟು ಕುಂಬಳಕಾಯಿ ನಾ ಇಲ್ಲಿ ತೊಗೊಂಡೇನಿ. ಒಂದು ಕಪ್ ಅಂದ್ರೆ ಮ್ಯಾಲೆ ಒಂದು ಎರಡು ಮೂರು ಪೀಸ್ ಎಕ್ಸ್ಟ್ರಾ ಹೆಚ್ಚು ಕಡಿಮೆ ಆದರೂ ನಡೀತದೆ. ಒಂದು ಕಪ್ಪನ್ನು ನಾ ಇಲ್ಲಿ ಒಂದು ಪಾತ್ರೆ ಒಳಗೆ ಸ್ವಲ್ಪ ನೀರು ಹಾಕ್ಕೊಂಡು ಅವನ್ನ ಕುದೀಲಿಕ್ಕೆ ಇಡ್ಲಿಕತ್ತೇನಿ. ಅವು ಕುದ್ದು ಬರೋ ತನಕ ನಾವಿಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡು ನಾ ಇಲ್ಲಿ ಒಂದು ಕರಿಬೇವಿನ ಕಡ್ಡಿ, ಎರಡು ಅಜವಾನ್ ಎಲೆ, ಆಮೇಲೆ ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ. ಹಂಗೆ ಒಂದು ಹಿಡಿ ಕೊತ್ತಂಬರಿನೂ ತಗೋರಿ. ಇವನ್ನೆಲ್ಲ ನಾವು ಒಂದೊಂದು ಚಾಪರ್ ಒಳಗೆ ಹಾಕೊಳ್ಳೋಣ. ಹಾಕ್ಕೊಂಡು ಕರ ಕರ ಮಾಡಿರಿ. ನೀವು ಚಾಪರ್ ಬದಲಿ ಮಿಕ್ಸಿ ಜಾರನ್ನು ಉಪಯೋಗಿಸ್ಕೋಬೋದು. ನಾ ಇಲ್ಲಿ ಒಂದು ಕಪ್ ಕುಂಬಳಕಾಯಿಗೆ ಎರಡು ಕಪ್ ಗೋಧಿ ಹಿಟ್ಟು ಯೂಸ್ ಮಾಡ್ಲಿಕತ್ತೇನಿ. ಮೊದ್ಲೇಕ ಬುಟ್ಟಿ ಒಳಗೆ ಒಂದು ಕಪ್ ಹಾಕೋರಿ, ಇನ್ನೊಂದು ಕಪ್ ಎಲ್ಲಿ ಯೂಸ್ ಮಾಡ್ಬೇಕಂತ ಹೇಳಿ ನಾ ಮುಂದೆ ಹೇಳ್ತೀನಂತ ವಿಡಿಯೋ ಒಳಗೆ. ಇದಕ್ಕೆ ಏನು ಮಸಾಲೆ ಇರ್ತದಲ್ಲ ಖಾರ, ಅದನ್ನು ಹಾಕೋರಿ. ನಾ ಒಂದು ಚಮಚ ಬಿಳಿ ಎಳ್ಳು, ಅರ್ಧ ಚಮಚ ಜೀರಿಗೆ, ಆಮೇಲೆ ಅರ್ಧ ಚಮಚ ಖಾರ ಪುಡಿ, ಚಿಟ್ಕಿಯಷ್ಟು ಅರ್ಶಿನ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಕುಂಬಳಕಾಯಿ ಏನಾಗ್ಯಾವ ಅಂತ ಹೇಳಿ ನೋಡೋಣ. ಕುದಿಲಿಕತ್ತಾವ. ಈಗ ಒಂದು ಫೋರ್ಕ್ ತೊಗೊಂಡು ಬೆಂದಾವೋ ಇಲ್ಲೋ ನೋಡಿದೆ. ಇದಾದಮೇಲೆ ಕುಂಬಳಕಾಯಿನ ಒಂದು ಬುಟ್ಟಿ ಒಳಗೆ ಇಲ್ಲ ಒಂದು ಪ್ಲೇಟ್ ಒಳಗೆ ಹಾಕೋರಿ. ನಾ ಇಲ್ಲಿ ಚಾಪಿಂಗ್ ಬೋರ್ಡ್ ಮೇಲೆ ಹಾಕ್ಕೊಂಡೇನಿ. ಹಾಕ್ಕೊಂಡು ಇವನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ನಾವು. ಆಮೇಲೆ ಈ ಕುಂಬಳಕಾಯಿ ಒಂದೇ ಸಲ ಸ್ಮ್ಯಾಶ್ ಮಾಡೋಣ, ಸ್ಮ್ಯಾಶ್ ಆಗಂಗಿಲ್ಲ, ಅಂದ್ರೆ ಆಗ್ತಾವ, ನಡು ನಡು ಇನ್ನು ಕುಂಬಳಕಾಯ್ದು ಒಂದು ಚೂರು ಚೂರು ಹೋಳು ಉಳಿತಾವೆ. ಹೀಗಾಗಿ ನೀವೇನು ಮಾಡ್ಬೇಕಂದ್ರೆ ಇಲ್ಲಿ ಎರಡರಿಂದ ಮೂರು ಸಲ ನೀವು ಸ್ಮ್ಯಾಶ್ ಮಾಡ್ಕೋಬೇಕಾಗ್ತದೆ. ಆ್ಯಂಡ್ ಸ್ಮ್ಯಾಶ್ ಮಾಡ್ಕೊಂಡು ಆದಿಂದ ನೀವು ಚೆಕ್ ಮಾಡ್ಕೋರಿ ಚೆನ್ನಾಗಿ. ಚೆಕ್ ಮಾಡಿ ನೋಡ್ರಿ, ಕೈಯಾಗ ಒಂದು ಕುಂಬಳಕಾಯ್ದು ಹೋಳದು ಸಿಗಬಾರ್ದು ನಿಮ್ಗೆ. ಸ್ಮೂತ್ ಪೇಸ್ಟ್ ಆಗಬೇಕು, ಅಲ್ಲಿ ತನಕ ಸ್ಮ್ಯಾಶ್ ಮಾಡ್ಕೋರಿ. ಇನ್ನು ಏನು ಬುಟ್ಟಿ ಒಳಗೆ ಹಿಟ್ಟು ಕಲಸಿಟ್ಟಿರ್ತಾರಲ್ಲ, ಅದಕ್ಕೆ ಸ್ಮ್ಯಾಶ್ ಮಾಡಿದ್ದು ಕುಂಬಳಕಾಯಿ ಮಿಕ್ಸ್ ಮಾಡಿಕೊಂಡು ಕಲಸ್ಕೋತ ಹೋಗ್ರಿ. ಆ್ಯಂಡ್ ಆ್ಯಂಡ್ ಇಲ್ಲಿ ಇನ್ನೊಂದು ಮಿಸ್ಟೇಕ್ ಆಗ್ಯದ. ನಾ ಆಗಲೇ ಹೇಳಿದ್ದೆ ಅಲ್ಲ, ಎರಡು ಕಪ್ ಗೋಧಿ ಹಿಟ್ಟು ಬೇಕಾಗ್ತದೆ ಅಂತ ಹೇಳಿ. ಒಂದು ಕಪ್ಪು ಅಲ್ಲಿ ಬುಟ್ಟಿ ಒಳಗೆ ತೊಗೊಂಡಿದ್ರಿ, ಈಗ ಇಲ್ಲೇ ಇನ್ನೊಂದು ಕಪ್ ಆ್ಯಡ್ ಮಾಡಿಕೊಂಡು ಹಿಟ್ಟು ಕಲಿಸ್ಬೇಕು. ನಾ ಹಿಟ್ಟು ಹಾಕ್ಕೊಂಡೆ ಖರೆ, ಇದು ವಿಡಿಯೋ ನಾ ಹಿಟ್ಟು ಹಾಕ್ಕೊಳ್ಳುವಾಗ ಆಫ್ ಇತ್ತು, ಅದು ನಂಗೆ ಗೊತ್ತಾಗಲಿಲ್ಲ. ನಾ ಹೀಗಾಗಿ ಅದು ವಿಡಿಯೋ ಒಳಗೆ ಬಂದಿಲ್ಲ. Sorry for the inconvenience. ನಡು ನಡು ಕೈಗೆ ಎಣ್ಣೆ ಹಚ್ಕೋತ ಹಿಟ್ಟು ಕಲಿಸ್ಕೋರಿ, ಯಾಕಂದ್ರೆ kumbalakai ಜಿಗುಟು ಬರ್ತದೆ, ಹೀಗಾಗಿ ಹಿಟ್ಟು ನಿಮ್ಗೆ ಕೈಗೆ ಅಂಟ್ಕೋತದ. ಹೀಗಾಗಿ ಕೈಗೆ ಎಣ್ಣೆ ಹಚ್ಕೋತ ಹಚ್ಕೋತನ ಹಿಟ್ಟು ಕಲಸ್ರಿ. ಆ್ಯಂಡ್ ಚಪಾತಿ ಹಿಟ್ಟು ಇರ್ತದಲ್ಲ ಯೂಶ್ವಲಿ ಅದ ಅದಕ್ಕನ ಇರಲಿ. ನೆಕ್ಸ್ಟ್ ಇನ್ನು ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋಣಂತ ಪುರಿಗೆ ಮಾಡ್ಕೋತಿರಲ್ಲ ಉಂಡೆ, ಅದೇ ಟೈಪ್ ಉಂಡೆ ಮಾಡಿಕೊಂಡು ಲಟ್ಟಿಸ್ಕೋತ ಹೋಗ್ರಿ. ಪುರಿ ಸೈಜನ್ನು ಲಟ್ಟಿಸ್ಕೋರಿ, ಭಾಳ ತೆಳು ಲಟ್ಟಿಸ್ಕೋಬ್ಯಾಡ್ರಿ. ಅವಾಗ ಏನಾಗ್ತದೆ, ಗಾರ್ಗಿ ಉಬ್ಬಿ ಬರಂಗಿಲ್ಲ, ಆಮೇಲೆ ಮೆತ್ತಗೆ ಬರಂಗಿಲ್ಲ. ಹೀಗಾಗಿ ಪುರಿಗೆ ಹೆಂಗೆ ಲಟ್ಟಿಸ್ಕೊತೀರಲ್ಲ ಒಂಚೂರು ದಪ್ಪ ಹಂಗನ ಲಟ್ಟಿಸ್ಕೊಂಡು ಕರೀರಿ ಎಣ್ಣೆ ಒಳಗೆ. ನಾ ಇಲ್ಲಿ ಒಂದು ನಾಲ್ಕನ್ನ ಗಾರ್ಗಿ ಮಾಡಿ ತೋರಿಸ್ಲಿಕತ್ತೇನಿ ನಿಮ್ಗೆ. ಇದ್ರ ಜೊತೆ ನಾನು ಸೈಡಿಗೆ ಎಣ್ಣೆ ಬಿಸಿ ಮಾಡಿ ಇಟ್ಕೋರಿ. ಎಣ್ಣೆ ಬಿಸಿ ಸಿಮ್ ಒಳಗಿಟ್ಟನ ಎಣ್ಣೆ ಬಿಸಿ ಮಾಡಬೇಕು, ಜೋರಿಟ್ಟು ಒಮ್ಮೆ ಎಣ್ಣೆ ಬಿಸಿ ಮಾಡಂಗಿಲ್ಲ. ಹಿಂಗೆ ಒಂದು ಉಂಡೆ ತೊಗೊಂಡು ಎಣ್ಣೆ ಒಳಗೆ ಹಾಕಿದ್ರಂದ್ರೆ ಸಣ್ಣ ಗುಳ್ಳಿ ಬರ್ಕೋತ ಬರ್ಕೋತ ತಾನಾಗೆ ಮ್ಯಾಲೆ ಬರ್ಬೇಕದು. ಆ ಟೈಪ್ ಎಣ್ಣೆ ಕಾಯಬೇಕು. ಒಮ್ಮೆ ಜೋರಿಟ್ಟು ಎಣ್ಣೆ ಕಾಯಿಸಿದ್ರಂದ್ರೆ ಗಾರ್ಗಿ ಚೆನ್ನಾಗಿ ಒಳಗಿನ ತನಕ ಬೇಯೋದಿಲ್ಲ ಅದು. ಹಿಂಗಾಗಿ ನೀವು ಸಿಮ್ ಒಳಗಿಟ್ಟನ ಎಣ್ಣೆ ಕಾಯಲಿಕ್ಕೆ ಬಿಡ್ರಿ. ಹಿಂಗೆ ಗಾರ್ಗಿ ಹಾಕಿದಾಗ ಅವು ಗುಳ್ಳಿ ಗುಳ್ಳಿ ಬಂದು ತಾನ ಮ್ಯಾಲೆ ಬರ್ಲಿಕ್ಕೆ ಚಾಲು ಆಗ್ತದೆ. ಅದು ಮ್ಯಾಲೆ ಬರ್ಲಿಕ್ಕೆ ಕೂಡ ನೀವು ಚಮಚಾಲೆ ಸ್ವಲ್ಪ ಸ್ವಲ್ಪ ಸಾವಕಾಶ ಒತ್ಕೋತ ಹೋಗಬೇಕು, ಅಂದ್ರೆ ನಿಮಗೆ ಗಾರ್ಗಿ ಉಬ್ಬಿ ಬರ್ತಾವೆ. ಎರಡು ಕಡೆ ಹೊಳ್ಳಿಸಿ ಹಾಕ್ಕೊಂಡು ಚೆನ್ನಾಗಿ ಕರ್ಕೋರಿ. ಒಂಚೂರು ಕೆಂಪು ಬರ್ಬೇಕು ಕಲರ, ಅಂದ್ರೆ ರುಚಿ ಬರ್ತಾವೆ ಗಾರ್ಗಿ ನಿಮ್ಗೆ. ನಿಮ್ಮ ಕಡೆಯಿಂದ ನನ್ನ ಚಾನಲ್ಲಿಗೆ ಏನಾರೇ ಸಜೆಷನ್ಸ್ ಇತ್ತಂದ್ರೆ ಪ್ಲೀಸ್ ಕಾಮೆಂಟ್ ಮಾಡಿರಿ, ನಾ ಅದನ್ನು ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತೇನೆ. ಆ್ಯಂಡ್ ನನ್ನ ರೆಸಿಪೀಸು ನಿಮ್ಗೆ ಹೆಂಗೆ ಅನ್ನಿಸ್ತಾವಂತನೂ ಕಾಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಎನ್ಕರೇಜ್ಮೆಂಟ್ ಭಾಳ ಇಂಪಾರ್ಟೆಂಟ್ ನನಗೆ. ಸೊ ಈಗ ನಾ ಗಾರ್ಗಿ ರೆಡಿ ಆಗ್ಯಾವ, masala Gargi. ನಾ ಅದ್ರ ಮೇಲೆ ಗಾರ್ನಿಷಿಗೆ ಅಂತ ಹೇಳಿ ಒಂಚೂರು ಬಿಳಿ ಎಳ್ಳು ಉದುರ್ಸೀನಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. Thank you for watching.